ಗಜಾನನ ಗಣಪತಿ ಗಜಪರ್ವತವಾಸಿನಂ ಗುಣರತ್ನಾಕರಂ ವಂದೇ ವಾಯುದೇವ ಪ್ರಪೂಜಿತಂ. ಗುಣರತ್ನಾಕರಂ ವಂದೇ ವಾಯುದೇವೇನ ಪ್ರಪೂಜಿತಂ. ಕಾಯಮೇ ಸಿದ್ಧಿಮಾಯಾ ಪ್ರಸನ್ನೇ ತ್ವಯದಾತನೆ ವಿಘ್ನಾಶಾಯ ಸರ್ವ ಗೋವಿಂದ ಕೃಷ್ಣ ವಿಠಲ ವೇಣುಗೋಪಾಲ ಕೃಷ್ಣ ವಿಠಲ ಪಾಂಡುರಂಗ ವಿಠಲ ಜಯ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಜಯ ಪಂಡರಿನಾಥ ವಿಠಲ ಗೋವಿಂದ ವಿಠಲ ಗೋಪಾಲ ವಿಠಲ ಗೋವಿಂದ ವಿಠಲ ಗೋಪಾಲ ವಿಠಲ ಗೋವಿಂದ ವಿಠಲ ಗೋಪಾಲ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ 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 ಪಾಂಡುರಂಗ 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 ಗೋವಿಂದ ಕೃಷ್ಣ ವಿಠಲ ವೇಣುಗೋಪಾಲ ಕೃಷ್ಣ ವಿಠಲ ಗೋವಿಂದ ಕೃಷ್ಣ ವಿಠಲ ವೇಣುಗೋಪಾಲ ಕೃಷ್ಣ ವಿಠಲ ಪಾಂಡುರಂಗ ವಿಠಲ Govinda Vittala Gopala Vittala Govinda Vittala Gopala Panduranga Vittala Pandharinath Vittala Panduranga Vittala Pandharinath Vittala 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 Panduranga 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 Vittala Vittala Panduranga. Govinda Krishna Vittala Venugopala Krishna Vittala.
ಆತ್ಮೀಯ ಸಜ್ಜನ ಭಕ್ತಾಭಿಮಾನಿ ಬಂಧುಗಳೇ, ಚೈತನ್ಯ ಮಿತ್ರ ಮಂಡಳಿ ಹಾರೆಕಟ್ಟೆ ಕಲ್ಯ, ಚೈತನ್ಯ ಮೇಳಾಮುಖ ಯುವತಿ ಮಂಡಳಿ ಕಲ್ಯದ ಇರುವತ್ತೆರಡನೇ ವರ್ಷದ ಶ್ರೀಕೃಷ್ಣ ಲೀಲೋತ್ಸವದ ಪ್ರಯುಕ್ತ ನಡಪುನಂಚಿನ ಸಾಂಸ್ಕೃತಿಕ ಕಾರ್ಯಕ್ರಮ Geetha Sahithya Sambhrama ಬತ್ತನ ಮಾತ ಬಂಧುಲೆಗಳ ಎಂಗಳ ತಂಡದ ಪರವಾದ ಅತ್ಯಂತ ಪ್ರೀತಿಯ ಸ್ವಾಗತ ಮಲ್ತೊಂದು ಕಾರ್ಯಕ್ರಮ ಪ್ರಾರಂಭ ಮಲ್ತೊಂದುಲ್ಲ. ಭಾರಿ ಎಡ್ಡೆ ಸಭೆ ತುಲೆ ಜೋಕುಲ್ ಪಂಡ ಇಂಚವು ಪಾತೆರ ಬಲ್ಲಿ ಪಂಡಿ ಬೆಟ್ಟಿಗೆ ಭಾರಿ ಕ್ಲೀನ್ ಆದ್ ಪೊರ್ಲುಡೆ ಕುಲ್ಲುದು. ಇನಿ ಮಾತೆರ್ಲ ಪನ್ಪುಣೆ ಜೋಕುಲು ಬಣ್ಣಗೇನುಜ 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 ಪಣ್ಪುಲೆಕ್ಕ ಪಂಡ ಕೇನ್ಬ ಪನ್ಪುಣೆಕ್ ನಿಕ್ಲ ಕಲ್ಯದ ಜೋಕುಲೇ ಉದಾಹರಣೆ. ಮೂರ್ನಾಲ್ಕು ಕಾರ್ಯಕ್ರಮ ಕಾರ್ಯಕ್ರಮ ಆಯ್ನೆಟ್ಟಲ್ಲ ಅಕ್ಲು ಖಂಡಿತವಾದಲ್ಲ ಪಾತೇರು ಜೀರು ಬೊಬ್ಬೆ ಬಾಡು ಜೀರು ಬಿಸಿಲು ಬಾಡು ಜೀರು ಖಂಡಿತ. ಅದಕ್ಕೋಸ್ಕರ ದಯಪಂಡ ಇನಿ ಶ್ರೀಕೃಷ್ಣ ಲೀಲೋತ್ಸವ ಕಾರ್ಯಕ್ರಮ ಒಂದು ಅಷ್ಟಮಿ ಬಾಲಲೀಲೆಗೆ ಉದಾರ ಹೋದು ನಮ್ಮ ದೇವರ ನಟ್ಟು ಬ ದೇವರೇ ಎಂಗ್ಲಿಗೆ ಬಂಗ ಬಣ್ಣಗ ಬಂಗ ಕೊರಡುಚಿ ಕೊಡಮಣಿತ್ತಾಯ ಬಂಗ ಕೊರಡುಚಿ ಈಶ್ವರ ಬಂಗ ಕೊರಡುಚಿ ಕೃಷ್ಣ ಅಂಡ ಎಂಕ್ಲೆ ಅಟ್ಲೀಸ್ಟ್ ನರ್ಸಿಂಗ್ ಹೋಮ್ ಹತ್ತಂಡ ಆಸ್ಪತ್ರೆ ಡಾಂಡ ಪುಟ್ಟು ದಿಕ್ಕುವ ಶ್ರೀಕೃಷ್ಣ ದೇವರು ಪುಟ್ಟದನ್ನೇ ಜೈಲು ಕಾರಾಗೃಹ ಪುಟ್ಟದು ಎಂಗ್ಲ ಬರ್ಸ ಬಣ್ಣಗ ಅಯ್ಯೋ ಕಾರ್ಯಕ್ರಮಕ್ಕೆ ಬರ್ಸ ಹಾಳಾಂಡು ಬಣ್ಪಾಂಡ ಬರ್ಸಡೇ ವಸುದೇವಿ ಬಟ್ಟಿಡು ಕುಲ್ಲೊಂದು ತುಂಬೊಂದು ಶ್ರೀಕೃಷ್ಣ ದೇವರನ್ನು ಶಿಫ್ಟ್ ಮಲ್ತದೆ. ಇತ್ತ ಇಂಚ ಒಂಜಿ ಜೈಲು ಒಂಜಿ ಜೈಲಿಗೆ ಶಿಫ್ಟ್ ಮಲ್ಪೇರ ಅಂಚನೆ ಇತ್ತ ಶಿಫ್ಟ್ ಮಲ್ಪನ ಕಾರಣ ಬೇತೆ, ಅಪಗ ಶಿಫ್ಟ್ ಮಲ್ಪನ ಕಾರಣ ಬೇತೆ. ಅಂತೂ ಶಿಫ್ಟ್ ಮಲ್ತದು ಆ ಒಂಜಿ ಶ್ರೀಕೃಷ್ಣನ ಬಾಲಲೀಲೆ ಐಕ್ ಮೊಸರು ಕುಡಿಕೆ ಅಂತ ಮಾಡ್ತಾರೆ. ಮೊಸರು ಕುಡಿಕೆ, ಮೊಸರು ಚೆಂಬು, ಮೊಸರು ಕೊಡಪಾಣ, ಮೊಸರು ಕುಕ್ಕರು, ಮೊಸರು ಬಾಲ್ದಿ ಇಚ್ಚಿ ಕುಡಿಕೆದಾಯ ಬಂಡ ಮಣ್ಣದ ಕರಡ್ದು ಪ್ರಾರಂಭ ಆಗ್ತದೆ. ಮಣ್ಣದ ಕರಟ್ ಮಣ್ಣಿ ತಿಂದುದು ಮಲ್ಲಾಯಿನ ಕಲಿಂಗಿ ಮಣ್ಣದ ಕರಡ್ದು ನಮ್ಮ ಜೀವನ ಪ್ರಾರಂಭ. ಕಡೇಕ ನಮ್ಮನ್ನು ಕೊಣನ ಕಲ ಎದುರುಡು ಹೋಗ್ಬಿಡೆ ಮಣ್ಣದ ಕರಡು.
ಕೋಟ್ಯಾಧಿಪತಿ ಸಹಿತ ಬಂಗಾರದ ಕೊಡಪಾನೋಡು ಮಿನಿ ಕೊಣ ಪೂಜೆರು ಲಾಸ್ಟ್ಗೆ ಮಣ್ಣದ ಕರೆಕ್ಟ್ ಮಣ್ಣಿಡ್ದು ಬತ್ತನ ಜೀವನ ಲಾಸ್ಟ್ಗೆ ಮಣ್ಣಾದ ಪೋಪುನಂಚಿನ ನೆತ್ತ ನಡುಟು ಇಂಚಿತನ ಪುರ ಮಹಿಳಾ ಮಂಡಳಿದಾಗ್ಲಿ ಯುವಕ ಮಂಡಲದಾಗ್ಲಿ ಪುರ ಕಾರ್ಯಕ್ರಮ ಮಲ್ಪುನಂಚಿನ ಬಣ್ಣ ನಿಕ್ಲು ಒಟ್ಟಾಲಿ ದೇವೇರ ಬಣ್ಣಲಾತೆ ಮಾತಾ ಧರ್ಮಡ್ಲ ನಿಕ್ಲು ಒಟ್ಟಾಲಿ ಒಟ್ಟಾದ ಭಕ್ತಿ ನೆಂಕ್ ಮುಟ್ಟಾಲಿ. ಆತೆಗೋಸ್ಕರ ನಮ್ಮ ಮಾತಿರ್ಲ ಒಟ್ಟ ಅವಳು ಪಣ್ಪುನಂಚಿನ ಉದ್ದೇಶಡು ಶ್ರೀಕೃಷ್ಣ ಬಾಲಲೀಲೆಗೆ ಬಾರಿ ಫೇಮಸ್ ನಮ್ಗೆ ಗೊತ್ತುಂಡು. ಎಲ್ಲೆ ಪುನಗ ಯಶೋದೆ ಇಂಚ ತೂನಗ ಕೃಷ್ಣೆ ಸೀದಾ ಹೋದು ಮಣ್ಣು ತಿನ್ನುವಂತೆ ಮಣ್ಣದಿಂದನ ಕೃಷ್ಣ ಬಂಡದ ಬಾಯಿನವರ ಆ ಮಲ್ಪು ಬಣ್ಣಗ ಬಾಯಿ ಅಂಗನಗ ಬ್ರಹ್ಮಾಂಡನೇ ತೋಜುಂಡು. ಅಂಡ ಇತ್ತದ ಜೋಕುಲ ಬಾಯಿ ಅಂಗನಗ ಬ್ರಹ್ಮಾಂಡ ತೋಜಿ ಚಿಂಗಮ್ಮ ಎಂಚಿನ ತೋಜಿ. ಅಂಡ ಕೆಲವಿಲ್ಲ ಅಲ್ದ ಜೋಕುಲ್ಲ ಬಾಯಿ ಅಂಗಾರ ಬರೋದು ಅಕ್ಲ ಬ್ರಹ್ಮಾಂಡ ಗೊತ್ತಾವಡು ಅಂಡ ಮೊಬೈಲ್ ಲಾಕದ ಎತ್ತುಕೊರ್ಲ ಅಂಡ ಇಡೀ ಬ್ರಹ್ಮಾಂಡ ಗೊತ್ತಾಗ ಇಲ್ಲ ಏತ್ ಗ್ರಾಮ ಅನಿ ಉಂಡು ಅಪ್ಪ ಅಪ್ಪ ಅಮ್ಮೆ ಬಂಗ ಮತ್ತೊಂದು ಬರ್ಪೇರು ಪನ್ಪುನ ಗೊತ್ತಿಜ್ಜ ಅಂದ್ರೆ ಇನ್ಸ್ಟಾಗ್ರಾಮ್ ರಪಕ್ಕ ಬೋದು ಪರಿಚಯ ಆಗಿ ಬೆಟ್ಟಿಗೆ ಲೆತ್ತೆ ಪನ್ಪುಣಿ ಬೋದು ಕಾರಡು ಫುಲ್ಲು ದಯಪಂಡ ಪಂಡ ಇತ್ತದ ವಿದ್ಯಾಭ್ಯಾಸ ಇತ್ತೆ ಆ ಒಂಜಿ ರೀತಿಯ ಗೌರವ ಅಂಚಿನ ಪೂರ ಕಮ್ಮಿ ಆಗ್ತದೆ. ಐಕೆ ಭಗವದ್ಗೀತೆ ಪನ್ಪುಣ ಅಂಚಿನ ಒಂಜಿ ಎಡ್ಡೆ ಧರ್ಮ ಗ್ರಂಥ ನಂಗೆ ಕೊರ್ದು ಪೋಯಿನ ಅಂಚಿನ ದೇವೇರು ಆ ಅರ್ಜುನಗು ಉಪದೇಶ ಮಲ್ತದು ಪಣ್ಣೆ ಇಂಚಿನ ಅಂತ ಪಂಡ ಗ್ಲಾನಿರ್ಭವತಿ ಭಾರತ ಭಾರತಡೇನು ಅವತಾರ ಮಲ್ತೊಂದು ಬರ್ಪೆ. ಗ್ಲಾನಿರ್ಭವತಿ ಚೀನಾ ಬಣ್ತಿಜಿ, ಗ್ಲಾನಿರ್ಭವತಿ ಜಪಾನ್ ಬಣ್ತಿಜಿ, ಗ್ಲಾನಿರ್ಭವತಿ ಆಸ್ಟ್ರೇಲಿಯಾ ಬಣ್ತಿಜಿ, ಗ್ಲಾನಿರ್ಭವತಿ ದುಬೈ ಬಣ್ತಿಜಿ, ಗ್ಲಾನಿರ್ಭವತಿ ಭಾರತ. ದಯೇ ತಂತ್ರಜ್ಞಾನಡು ಬಾಕಿದ ದೇಶಗಳು ಪೂರ ಏತು ಮಿತ್ತಿತ್ತಿಲ್ಲ ಎಂಕ್ ತಂತ್ರಜ್ಞಾನದ ದೇಶ ಬುಡ್ಚಿ ಎಂಕ್ ಮಂತ್ರಜ್ಞಾನದ ದೇಶ ಬೋಡು. ಐಕ್ಕೋಸ್ಕರ ಏನ ಅವತಾರ ಮಲ್ತೊಂದು ಬರ್ಪುಂಡ ಈ ಪುಣ್ಯಭೂಮಿ ಭಾರತದ ಬರ್ಪೆ. ಈ ಸತ್ಯಗಳನ್ನು ಪೂರ ನನ್ನಂತ ಜೋಕುಲೆಗೆ ನಮ್ಮ ಒಂತೆ ತೆರಿಪಾದ ಗುರುಜಿ ನಾಂಡ ಬಂದುಲೆ ನನ್ನಂತ ಜೋಕುಲ್ಲ ಸಮಾಜ ಬುಕ್ಕುಡು ಈತೆ ಓದೋಡಾತಿ. ಅವರು ನಮ್ಮನ್ನು ಆಳಿದರು, ಇವರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಬ್ರಿಟಿಷರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಲಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಅವು ಆಯರವಲ್ಲಿ ನಮ್ಮ ಸ್ವಾಭಿಮಾನಡು ದೇಶಾಭಿಮಾನಡು ನಾನೇ ಕಾರ್ಯದರ್ಶಿ ಫುಲ್ ದೇಶ ಏ ಏ ಬತ್ತನೆ ತಪ್ಪಾತು ಆಯನಲ್ಲ ಮಂಜಲ್ ಮೂಲ ಮಂಜಲ್ ಅಂಚೆ ಸೇರೋಣ ಅದು ಗೊತ್ತಿಲ್ಲ. ಬರುಡು ಜೋಕುಲು ಪೂರ ಅಂಚ ಬೋಡು ಅಂಡ ಐಡ್ದು ಮಿತ್ತು ಹತ್ತು ದಿನ ಅಂಡ ಅಂಚಾದ ನಮ್ಮ ಈ ಶ್ರೀಕೃಷ್ಣ ಲೀಲೋತ್ಸವವನ್ನು ಪೂರ ಆಚರಣೆ ಮಲ್ಪುನಂಚಿನ ಉದ್ದೇಶ ಗ್ಲಾನಿರ್ಭವತಿ ಭಾರತ. ಭಾರತ ಇಡೀ ಜಗತ್ತು ವಿಶ್ವಗುರು ವಿಶ್ವಗುರು ಲೆತ್ತೊಂದು ದಯಗೆ ಇನ್ಸ್ಟಾಗ್ರಾಮ್ ಪರಿಚಯ ಆದ ಕುಲ್ಲಿ ಬೆಟ್ಟಿಗೆ ಕಾರಡು ಕುಲ್ಲಿನಕ್ಕೆ ವಿಶ್ವಗುರು ಲೆತ್ತನೆ ನಮ್ಮ ಪುರ ನಮ್ಮ ಪೇಂಟೆಗೆ ಪೋನಾಗ ಜೋಕುಲ ಪಣಂತ ಬಾಲೆ ಗುರುತದಕ್ಲ ಬತ್ತನ ಮಾತ್ರ ಬಾಗಿಲ್ ದೆಪ್ಪು ಈಜಿಂದ ಬಾಗಿಲ್ ದೆಪ್ಪು ಕೊಡ್ಚಿಂದು. ಇತ್ತೆ ಓಡೆ ಮುಟ್ಟ ಪರಿಸ್ಥಿತಿ ಬೈದಂದ್ರೆ ಮರ್ಮ ಎಲ್ಲ ಪುಲ್ಲಿಲ್ಲ ವರಿ ಎಲ್ಲ ಗೊತ್ತಿಜ್ಜಿಲ್ಲಾಡಿ ಬಾಗಿಲು ಎತ್ತಿ ಬೆಟ್ಟಿಗೆ ಮರ್ಮ ಎಲ್ಲ ಪುಲ್ಲಿಲ್ಲ ಸೀದಾ ಪೋಪುಣಿ ದುಂಬಾಂಡ ನಾನೇ ಅಜ್ಜೆರೆ ಅಂತ ಪಂಡ ದಾರಿಗೆ ತಿನಿಯರ ಕೊರತು ಅಜ್ಜಿ ಪುಳ್ಳಿ ಪಾತೆರ್ನ ಇತ್ತಂಡು ಇತ್ತೆ ಪೋಪುಣಿ ಹೋದು ಉಣ್ಪುಣಿ ಉಣದು ಚಾ ಬರ್ಪುಣಿ ಬಣ್ಣಗ ಅಜ್ಜೆರನ್ನು ಕಡತದು ಜಾಲ್ದ ದೀದು ಸೀದಾ ಬರ್ಪುಣಂಚಿನ ಪರಿಸ್ಥಿತಿ ನಮ್ಮ ಒಂದು ಅವಾಗ ಎಂಚಿತ್ತನ ಸಂಬಂಧ ಮಾನವೀಯ ಸಂಬಂಧಗಳು ದಾಯಿಗೆ ಅವಾಗ ಈ ಈ ವಿಷಯಕ್ಕೋಸ್ಕರ ಭಾರತನ ವಿಶ್ವಗುರು ಲೆಕ್ಕ ಬಂದಿಲ್ಲ. ಭಾರತನ ವಿಶ್ವಗುರು ಲೆಕ್ಕಲ ಮೂಲ ಕಾರಣ ಎಂಚಿನ ಪಂಡ ವಸುದೈವ ಕುಟುಂಬಕಂ ಮೂಲಿತ್ತನಾಥ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಇತ್ತನಂಚಿನ ಒಂಜಿ ದೇಶ ಉಂಡು ನಾಡ ಅವು ನಮ್ಮ ಪುಣ್ಯ ಭೂಮಿ ಭಾರತ ಮೂಲ ಫ್ಯಾಮಿಲಿ ಸಿಸ್ಟಮ್ ಎಡ್ಡೆ ಉಂಡು. ಐಕ್ಕೋಸ್ಕರ ಭಾರತನ ವಿಶ್ವಗುರು ಐಕಿನಿ ಸಾಂಸಾರಿಕ ವ್ಯವಸ್ಥೆಯನ್ನು ಗಟ್ಟಿಬೋಡು. ನಮ್ಮ ಜೋಕುಲು ನಮ್ಮ ಇಲ್ಲಲ್ದಾಗ್ಲಿ ಪೂರ ಈ ಸಾಂಸಾರಿಕ ವ್ಯವಸ್ಥೆ ಹಿಡಿದು ಆ ಮಾನವೀಯ ಸಂಬಂಧ ಪನ್ಪುನಂಚಿನ ಕೈತಲ್ ಕೈತಲ್ ಜಿಮರಣಿ ಹಾಸನ ಅಂಚನೆ ರಡ್ಡು ಕೋಟಿದ ಇನ್ಸೂರೆನ್ಸ್ ಕಂಡನೆ ಬೊಡದಿ ಕಂಡನಿ ಕುಳ್ಳೊಂದು ಒಂಜಿ ಪ್ಲಾನ್ ಮಾಡ್ತೇವೆ. ಕಂಡನೆ ಲೆಕ್ಕನೇ ಇಪ್ಪುನವರಿಯನ್ನು ನಾಡ್ದು ಕೆರ್ಕ ಮರಣ ಸರ್ಟಿಫಿಕೇಟ್ ಕೊರ್ತು ರಡ್ಡು ಕೋಟಿ ತಂದ. ಅಂಚಾದ ನಮ್ಮ ಲೆಕ್ಕನೆ ಏರಂಡ ಊರು ಡುಲ್ಲಿರಂಡ ಸುರುಕಾಗ್ಲಿ ಇನ್ಸೂರೆನ್ಸ್ ಅಂತ ಉಂಟು ಏಪ ಕೆರ್ಪೇರು ಇದೆ ಒರಿಯ ಲೆಕ್ಕ ಇತ್ತದ ಯಾರು ಕೆರ್ಪು ನಡೆ ಉಂಟದಾಯೇ. ಹಣದ ಹಿಂದೆ ಓಡ್ಲಿಕ್ಕೆ ಮಾತ್ರ ಮಕ್ಕಳನ್ನು ಕಲಿಸಬೇಡಿ, ಸ್ವಲ್ಪ ಗುಣದ ಹಿಂದೆ ಓಡ್ಲಿಕ್ಕೆ ಕೂಡ ಕಲಿಸಿ. ಈಗಿಂದ ಆ ಪೂಜಿ ಕಡೆಗೆ ನಂಗೆ ಬೋಡ ಇದೆ ಅವು ಬಂಡ ನಮ್ಮನೆ ಪವಿತ್ರ ಇತ್ತಂದಲ್ಲ ಕಡೆಗೆ ಬೋಡ ಇದೆ ಡ್ರೆಸ್ ಕೊಡೋದು ಗೊತ್ತೇ ವಿಜಯಲಕ್ಷ್ಮಿ ಅಂತ. ಅಂಚಾದ್ರೆ ನಮ್ಮ ನಮ್ಮ ಜೀವನ ಎಟ್ಟೆಡು ಬೋಡು. ಅದಕ್ಕೋಸ್ಕರ ಶ್ರೀಕೃಷ್ಣನ ಒಂದು ಪೂರ ಬಾಲಲೀಲೆದು ಪ್ರಾರಂಭ ಆಗ್ತದೆ. ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಅಲ್ಲ ಇತ್ತೆ ಕೌಟುಂಬಿಕ ವ್ಯವಸ್ಥೆ ದೂರ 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 ನಂಗೆ ವಾಟ್ಸ್ಆ್ಯಪ್ ತೂದಿ ಬರ್ಲಿಕ್ಕೆ ಬೊಲ್ಪುಗು ಮದ್ಮೆ ಮಧ್ಯಾಹ್ನ ಲಡಾಯಿ ಬೈಯಡು ಹೋದು ಕವರ್ ಪೂರ ತಂದು ಹೋಯ್ತು. ಎರಡು ರಡ್ಡು ಕಿಲ ಕೋರಿ ಆಂಡ್ಲ ಮೂಜಿ ದಿನ ಇಪ್ಪುಂಡಿಲ್ಲ ನಿಕಲ ಒಂಜಿ ಮದ್ಮೆ ಒಂಜೇ ದಿನ ಬೈಯಾಡು ಖಾಲಿ ಆಂಡ ಪುಣ್ಯಾತ್ಮ. ಅದಕ್ಕೋಸ್ಕರ ಈ ಸಾಂಸಾರಿಕ ಜೀವನ ಪನ್ಪುನವು ದೂರದ ಮೊರಣಿ ಅಂಚನೆ ಕಂಡನಿ ಬಡಿದಿ ಮಗಿ ಡೈವರ್ಸ್ ಕೋರ್ಟ್ ಬರ್ತೀರಿ, ಕೋರ್ಟ್ಗೆ ಬರ್ತೀರಿ. ಜಡ್ಜಿ ಉಂಟಾದ ಕೇಂದ್ರ ನಿಕಲ ಸಮಸ್ಯೆ ಇಂಚಿನ ಕಂಡನಿ ಬಂಡೆ ಎಂಗ್ಲಿಗೆ ಒಟ್ಟಿಗೆ ಜೀವನ ಮಲ್ಪರ ಆಪುಜಿ ದಾಯ್ತ ಕಾರಣ ಬುಲ್ಪುಗು ಲಕ್ಕಿ ಬಿಟ್ಟು ಲಡಾಯಿಸುವಾಗ ವಾ ವಿಷಯಕ್ಕೆ ಲಡಾಯಿಸುವಾಗ ಅವು ಕಂಡನಿ ಪನ್ಪುಣಗೆ ಪೇಸ್ಟ್ ಮಿತ್ತುಡು ದೊತ್ತೋಡು, ಬೊಡೆದಿ ಪನ್ಪುಣಗೆ ನಡುಡು ದೊತ್ತೋಡು, ಮಗೆ ಪನ್ಪುಣೆ ತಿರ್ತುಡು ದೊತ್ತೋಡು, ಅಂಚ ಲಡಾಯಿ ಬ್ರಷ್ಗೆ ಪೇಸ್ಟ್ ಮಾಡ್ನಾಗನೆ ಲಡಾಯಿ ಶುರು. ಜಡ್ಜ್ ಬಂಡೇರಿಗೆ ಮಂಡಾಯಿ ಚಾಂಪುಡು ಚೈಕ್ ಮೂಜಿ ಪೇಸ್ಟ್ ಪತೊಂದು ಇಲ್ಲ ಮಿತ್ತುಡು ದೊತ್ತನೆ ಮಿತ್ತುಡು ದೇವತಾಡ, ನಡುಡು ದೊತ್ತನೆ ನಡುಡು ದೇವತಾಡ, ತಿರ್ತುಡು ದೊತ್ತನೆ ತಿರ್ತುಡು ದೇವತಾಡ. ದಾಯ ಪಂಡ ಮಿತ್ತು ಮುಗಿನಾಗ ನಡುಟು ಬರಂದೆ ಉಪಯೋಗ ಒತ್ತಾರೆ, ನಡುಟ್ಲ ಮುಗಿನಾಗ ತಿರ್ತುಡು ಒತ್ತಂದೆ ಉಪಯೋಗ. ಅವಳು ನಂಗೆ ಪೇಸ್ಟ್ ಒತ್ತಾರೆ ಕಲ್ಪವ ಹೋದೆ ಒತ್ತು ನಾತು ಒತ್ತುದು ಲಾಸ್ಟ್ಗೆ ಚಪಾತಿ ಲಟ್ಟನ ಲಟ್ಟಣಿಗೆ ಇಂಚ ಮಲ್ತದು ನಡುಡುದು ಕತ್ತೆರ್ದು ಐನು ದೆತ್ತನ ಅವಸ್ಥೆ ಮಿನಿ ಕೂಡ ಕಂಪಿಲ್ದಾಗಿ ಮಂಡೆ ಹೆಚ್ಚವು ದಿಂಜಾದೆನ ಇಜ್ಜ ಮೂಜಿ ಪೇಸ್ಟ್ ಒಂಜಿ ಕುಟುಂಬ ಸರಿ.
ಅದಕ್ಕೋಸ್ಕರ ಮಾಡ್ಕೊಂಡು ಎಲ್ಲೆಲ್ಲಿ ಎಲ್ಲೆಲ್ಲಿ ಕಾರಣಕ್ಕೋಸ್ಕರ ನಮ್ಮ ಜೋಕುಲ ನಮ್ಮ ಬುಡ್ದು ಪೋವೊಂದು ಐಕವೇ ರಡ್ಡೆ ಅಕ್ಷರ ಇಂಗ್ಲಿಷ್ ಬಿ ದೀತೇರು, ಬಿ ಬಂಡ ಬರ್ತ್, ನಾಲ್ಕನೇ ಅಕ್ಷರ ಡಿ ದೀತೇರು ಡೆತ್, ಬರ್ತ್ಲ ಡೆತ್ the ನಡುಟು ಒಂಜಿ ಸಿ ದೀತೇರು. ಚೂಸ್ ಮಲ್ಪು ನಿನ್ನ ಲೈಫ್, ಎಡ್ಡೆ ಆವಡ ಎಡ್ಡೆ ಆಡ, ಹಾಳಾವಡ ಹಾಳಾವಡ. ಐಕೋಸ್ಕರ ಚೂಸ್ ಮಲ್ಪು ನಿನ್ನ ಲೈಫ್. ಐಕೆ ಚೂಸ್ ಮಲ್ಪುನ ಒಂಜಿ ಜವಾಬ್ದಾರಿನೇ ನಂಗೆ ಕೊರ್ತೆ. ಐಕಿಂಚಿನ ನಂಗೆ ಬೊಬ್ಬೆ ಉಂಡ ಪೋಡಿಗೆ ಆಪುಂಡು ನಾನು ತೂಯರ್ಲ ದಾಲ ಇಜ್ಜಲ್ಲ ಆಚಾರ. ಅಂಚಾದ್ ಆಯ್ನಾತ್ ನಿಕ್ಲೆನ ಪ್ರೋತ್ಸಾಹ ತೆಲಿಕೆಡ್ಲ ಚಪ್ಪಾಳೆಡ್ಲ ಕೊರುಂಡ ಕಲ್ಯಾದ ಕಾರ್ಯಕ್ರಮ ಪಂಡ ಪತ್ತು ಕೊಟ್ಟು ಪನ್ಪುಂಡು ಆ ಮಾದರಿ ಕಾರ್ಯಕ್ರಮ ಮಾರ್ರೆ ಕಲ್ಯಾದ. ಅದಕ್ಕೋಸ್ಕರ ಆ ಎಡ್ಡೆ ರೀತಿಡ್ ನಮ್ಮ ಕಾರ್ಯಕ್ರಮದ ಆಯ್ತಾ ಪಂಡ ಈತೆ ನನತ ಜನರೇಷನ್ ನಂಗೆ ಎಡ್ಡೆ ಆವಡು. ನಮನ ಐತೆ ಬದುಕೆ ರೈತ ಬಂಗ ಬರೊಂದುಲ್ಲ ಅಂಡ ನನತ ಜನರೇಷನ್ ಎಡ್ಡೆ ಆವಡು ಪನ್ಪುನಂಚಿನ ಉದ್ದೇಶಡು ಎಡ್ಡೆ ಸಾಂಸಾರಿಕ ಸಂಬಂಧಗಳನ್ನು ದೀವೊನುಡು. ಐಕೆ ಶ್ರೀಕೃಷ್ಣ ಲೀಲೋತ್ಸವ ಪೂರ ನಡಪುಂಡು. ಅಂಡ ಇತ್ತೆ ದಾನೆ ಅದನ್ನ ಪಂಡ ನಮ್ಮ ಪನ್ಪುನಿ ಜೋಕುಲು ಮೊಬೈಲ್ ಹಾಳಾದ ಪೋಯ, ಜೋಕುಲು ಮೊಬೈಲ್ ಹಾಳಾದ ಪೋಯ, ಜೋಕುಲು ಮೊಬೈಲ್ ಹಾಳಾದ ಪೋಯ, ಜೋಕುಲು ಮೊಬೈಲ್ ಹಾಳಾದ ಪೋಯ ಮಲ್ಲಕ್ಲೆಂಚಂಡ ಮೊರಳಿ ಕಂಡನಿ ಮೀಯರ ಪೋತಿ ಮೀಯರ ಪೋನಾಗ ಟೇಬಲ್ the ಮಿತ್ತು ಮೊಬೈಲ್ ದೀದ್ ಪೋತಿ ಲಾಕ್ ಮಲ್ಪೆರ ಮರತಿ ಬೊಡೆದಿರ ಬಂಡೆ ನೀರು ದೋಸೆ ಅಂತ ಬೊಡೆದಿ ನೀರು ದೋಸೆ ಅಂತ ಒಂದುಲ್ಲ. ನೀರು ದೋಸೆ ರಟ್ಟಾವನೆಟ್ಟು ಕೆಲವು ಅರ್ಧ ಬಂದ ಗೋಡೆ ಹಿಡಿಪುಂಡು ಅರ್ಧ ಬಿಡಿ ಹಿಡಿಪುಂಡು. ಆತನಾಗ ಕಂಡನ ಮೊಬೈಲ್ಗೆ ಏಕ್ ದಮ್ಮು ಮೆಸೇಜ್ ಬರೋದು ಮೆಸೇಜ್ ಬರೋದುಂಡು ದಾಯ್ತಂದು ಪೋದು ತೂಪುಣೆ ಇಂಚಿನೇನಿ ತೂನಾಗ ಇಟ್ಟು ಬರೋದುಂಡು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ವ ಚಿನ್ನು, ನನ್ ಮೇಲೆ ಕೋಪನಾ, ಮದ್ಮೆಗೆ ದುಂಬುದ ಪ್ರೀತಿ ಮರತೆ ಪೋಪನಾ. ತುಂಬಾ ಚೆನ್ನಾಗಿ ಬರೋದು. ಈ ಪುಣ್ಯಾತ್ಮಕದ ಆಯ್ತ ಗೊತ್ತುಂಡು ಮೇನ ಬಾತ್ರೂಮ್ ಲೀಲೋತ್ಸವ ಒಂದು ಡೌ ಸಾಬೂನು ಬಾಡ್ದು ಎಲ್ಲಿರುವೆ ಮನವ ಕಾಡುತ್ತ ರೂಪಸಿಯೇ, ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ಲಲಲಲಲಲಲ ನೀನು ಎಲ್ಲಿರುವೆ. ಬಲ ಮಾತಾದ ಬಣ್ಣೆ ಭಕ್ತಿ ಬಿಟ್ಟಿರು ಬಣ್ಣೆ ಇಲ್ಲಿ ಬ್ಯಾಗಿರುವೆ ಅದಕ್ಕೆ ಶುರುವಾದ ಅವೇ ಪತ್ತೆ ತಿರ್ಗಿ ಅದಕ್ಕೆ.